ಎದ ಸಂಖ್ಯೆ 7ರ ಪ್ರತಿಭೆ ಪ್ರಥಮ ದಾಳಿಯಲ್ಲಿ ಗುರುತಿಸಿಕೊಳ್ತಾ ಇದ್ದಾವೆ. ಅನುಭವಿ ಆಟಗಾರ ಸುಧು. ಎದ ಸಂಖ್ಯೆ 1ರ ಸೌತ್ ಕೇರಿ ತಂಡದ ಆಟಗಾರ. ಬೆಳಗಾವ್ ಎ ಅಂಕಣದಲ್ಲಿ. ರೈಟಲ್ಲಿ ಮಧು, ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಸಿಗೊಳ್ತಾ ಇದ್ದಾವೆ. ಭಟ್ಕಳ ಮೂಲದ ಸೌತ್ ಕೇರಿಯಾದರ ಇನ್ನೊಂದೆಡೆ ಸಿರಸಿ ಮೂಲದ ಬೆಳಗಾವ್. ರೈಟಲ್ಲಿ 143 ಅದು ಸಂಖ್ಯೆಯನ್ನು ಧರಿಸಿರುವಂತಹ ಆಟಗಾರ. ಈ ಬಾರಿ ಎದ ಸಂಖ್ಯೆ 17ರ ಅಶೋಕ, ಬೆಳಗಾವ್ ತಂಡದ ಆಟಗಾರ. ಒಂದು ಕಡೆ ಮಲೆನಾಡು ಭಾಗದ ತಂಡವಾದರೆ ಇನ್ನೊಂದೆಡೆ ಕರಾವಳಿಯ ಭಟ್ಕಳದ ತಂಡ ಸೌತ್ಕೇರಿ. ಅಶೋಕ ಅದು ಸಂಖ್ಯೆ 17ರ ಆಟಗಾರ. ಈಗಾಗಲೇ ಮಾಡು ಇಲ್ಲವೇ ಮಡಿ, ಒಂದಂಕವನ್ನು ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಕಾದು ನೋಡಬೇಕಾಗಿದೆ. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಎದ ಸಂಖ್ಯೆ 143 ಪಂದ್ಯ ಸಾಗಿ ಬರ್ತಾ ಇದೆ. 1-2. ಬಾಳೆಲೆ ಹರಡು. ಈಗ ಬಾಳೆಲೆ ಹರಡು ಮುಗಿದಿದೆ. 1-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟಲ್ಲಿ do or die ದಾಳಿಯಲ್ಲಿ ಒಂದು ಅಂಕವನ್ನು ಕದ್ದೊಯ್ದಂತ ಆಟಗಾರ. ಅದು ಸಂಖ್ಯೆ 143, 143. ಒಬ್ಬ ಸುಸಾರಕ ಜಿಬಾರಿ ಅಶೋಕ. ಅದು ಸಂಖ್ಯೆ 17 ಬಿಟ್ಟಿದೆ. ಚುರುಕಿನ ಆಟಗಾರ, ಉತ್ತಮವಾದ ಪಾದದ ಚಲನೆ ಕಂಡು ಬರ್ತಾ ಇದೆ. ಸೌತ್ಕೇರಿ ಅಂಕಣದಲ್ಲಿ ಈಗಾಗಲೇ ಉತ್ತಮವಾದ ಬಂಗಡೆಯಲ್ಲಿ ಕಾಡಿದೆ.
ಹಾಗೆ ವೇದಿಕೆಯ ಮೇಲ್ಗಡೆ ನಿಂತಂತ ಪ್ರೇಕ್ಷಕರ ಗಮನಕ್ಕೆ, ನಿಮ್ಮ ಹಿಂದುಗಡೆ ಟ್ರೋಫಿ ಇದೆ, ಜಾಗ್ರತೆ. ದಯಮಾಡಿ ಅದನ್ನು ಬೀಳಿಸಾಕಿದ್ರೆ ಮತ್ತೆ ಕುಮಟಾ ಇಟ್ಟಿಗೆ ಹೋಗ್ಬೇಕಾಗ್ತದೆ, ಸಹಕರಿಸಬೇಕು. ರೈಟ್ನಲ್ಲಿ ಎದ ಸಂಖ್ಯೆ 9ರ ಆಟಗಾರ, ಸೌತ್ ಕೇರಿ ತಂಡದ ಆಟಗಾರರಾಗಿ.
ಇಲ್ಲ ಇಲ್ಲ ಇಲ್ಲ.
ಈಗಾಗಲೇ ತಂಡದ ಅಂಕಗಳು 4-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 4-1. ಲೈನ್ ರೆಫ್ರಿಗಳ ನಿಮ್ಮ ಕಾರ್ಯವನ್ನು ಎದ್ದು ನಿಂತುಕೊಂಡು ನಿರ್ವಹಿಸಬೇಕು, ಕೂತ್ಕೊಳ್ಬಾರ್ದು. ರೈಟ್ನಲ್ಲಿ ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಸುಬಡಗಲ್ ಆನಾದ ಸಂದರ್ಭದಲ್ಲಿ ಹಿಡಿದಲ್ಲಿ 2 ಅಂಕದ ಸಾಧ್ಯತೆ. ಈಗಾಗಲೇ ಸಂಘಟಕರ ಟೈಮರ್ಗೆ ಒಂದು ಚಾಕೊಡಿ. ರೈಟಲ್ಲಿ ಬೆಂಕಿ ಶಿವ ಮೆಟ್ಟಿದ ನಿಜ, ಒಪ್ಪಿಕೊಂಡ ಭೂಪ. 4 ಜನ ಇದ್ದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವುದಿಲ್ಲ. ರೈಡಿಂಗ್ ವಿಭಾಗದಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ. 1, 2, 3. ಮುಂದಿನ ಪಂದ್ಯಾಟಕ್ಕಾಗಿ SVM Ukkoli versus team Australia. ಉತ್ತಮವಾದ ಟ್ಯಾಕಲ್. ಇನ್ನೊಂದೆಡೆ ಸಭಾಬಲೇಶ್ವರ ಸರ್ ಅವರು ಕೂಡ. ರೈಟಲ್ಲಿ ಸಂಖ್ಯೆ 25ರ ಆಟಗಾರ ಬೆಳಗಾಂ ಅಂಕಣದಲ್ಲಿ, ಬೆಳಗಾಂ ಎ ಅಂಕಣದಲ್ಲಿ ಸೌತ್ ಗೇರಿ ತಂಡದ ಆಟಗಾರ.
ಗುಲಾಬಿ ಗಿಡದಲ್ಲಿ ಗುಲಾಬಿ ಚಂದ, ಅಘನಾಶಿನಿ ನದಿಯಲ್ಲಿ ಮೀನು ಚಂದ, ಈ ಕಬಡ್ಡಿಯಲ್ಲಿ ನಮ್ಮ ತೀರ್ಪುಗಾರರು ಚಂದ. ವಾಪಸ್ ಸ್ಥಾನಕ್ಕೆ ಈ ಬಾರಿ ರೈಡ್ನಲ್ಲಿ ಎದ ಸಂಖ್ಯೆ 9ರ ಆಟಗಾರ. ಈಗಾಗಲೇ ಕಾದು ನೋಡಬೇಕಾಗಿದೆ. ಒಂದು ಕಡೆ ನಾವೆಲ್ಲ ನೋಡ್ತಾ ಇದ್ದೇವೆ, ಬಂಗಡೆಯ ಈ ಕಬಡ್ಡಿ ಪಂದ್ಯಾವಳಿಯನ್ನು ಸರಿಸುಮಾರು 15,000 ಕಣ್ಣುಗಳು ವೀಕ್ಷಣೆ ಮಾಡ್ತಾ ಇದೆ.
Sir, third raid.
Do or die. ಮಾಡು ಇಲ್ಲವೇ ಮಡಿ, ಒಂದಂಕವನ್ನು ಪಡಿ, ಇಲ್ಲದೆ ಹೋದರ ಅಂಕಣದಿಂದ ಹೊರನಡಿ. ರೈಡಲ್ಲಿ ಅಶೋಕ.
Both team captain, last 2 minutes.
ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಆಖರಿ 2 ಮಿನಿಟ್ ಕಾ ಗೇಮ್ ಬಾಕಿ ಹೈ ಭಾಯ್. ಸುಖವಾದ ಟ್ಯಾಕಲ್ ಆಗ್ತಾ ಇದೆ. Do or die. So ನಾಳೆ ಬಂಗಡೆಯ ಎಲ್ಲ ಕಬಡ್ಡಿಗಳು ಲೈವ್ ಅಲ್ಲಿ ಕೂಡ ಇದೆ. ಸೊ ಲೈವ್ ಅಲ್ಲ, ಅಪ್ಲೋಡ್ ಮಾಡ್ತೇವೆ. ಹಿಂದೂ ಮಹಾವೀರ್ ಅಂತ ಟೈಪ್ ಮಾಡಿ. ಸೊ ನೆನಪಿರಲಿ, ನೆನಪಿರಲಿ, ನೆನಪಿರಲಿ. ಸುಖವಾದ ಟ್ಯಾಕಲ್ ಕೂಡ ಈಗಾಗಲೇ ಮತ್ತೊಂದು. 4-6. ಇಲ್ಲಿ ಊಟಕ್ಕೆ ಬೇಳೆ ಸಾರು. ಬಾಕಿ ಇದೆ. ಲಾಸ್ಟ್ 1 ಮಿನಿಟ್. ಸಮಬಲ, ಸಮಬಲ, 6-6. ಬಂಗಡೆಗೆ ಬಂದ್ಯಲೋ ಮಹಾಬಲ, ಮತ್ತೆ ಬಂದ್ಯಲೋ ಮಹಾಬಲ. 6-6 ಸಮಬಲ. ಸಮಬಲ, ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 6-6. 6-6ರಲ್ಲಿ ಸಮಬಲ, ಸಮಬಲ. 1 ನಿಮಿಷದ ಘೋಷಣೆಯಾಗಿದೆ. ಈ ಪಂದ್ಯವನ್ನು ನೋಡಿದರೆ ನಾಳೆ ಬೆಳಗಾದ್ರೆ ಅಘನಾಶಿನಿ ಹೊಳೆಯಲ್ಲಿ ನೀರು ಬರುವ ಸಾಧ್ಯತೆ ಇದೆ, ಮಳೆ ಬಂದರೆ ಮಾತ್ರ.
6-6, ಸಮಬಲ, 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 ಸಮಬಲದಲ್ಲಿ ಪಂದ್ಯ. ಮತ್ತೆ ಸೌತ್ ಗೇರಿ ಆಗಿತ್ತು. ಫಸ್ಟ್ ರೈಡ್, ಸ್ಕೋರ್ ರೀ ಸ್ಕೋರ್ ಆಗ್ತದೆ. ಪಂದ್ಯ ಆರಂಭಗೊಂಡಿದೆ. ಪ್ರಥಮ ದಾಳಿ. ಸ್ಕೋರರ್, ಸೊ ಟೈಮರ್ ರೆಡಿ ಆಗಿರಿ. ಈಗ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. First raid, South Geri first raid. So first raid South Geri ತಂಡದ ಪರವಾಗಿ. ಸೆಕೆಂಡ್ ರೈಡ್ ಬೆಳಗಾವಿ ಎ ತಂಡದ ಪರವಾಗಿ ಸಿದ್ದು. ಸೆಕೆಂಡ್ ರೈಡ್ ಪ್ರಥಮ ಬಾಕಿ ಬೋನಸ್ ಆಗಿರ್ತದೆ. 2-2. ಹಾಗೆ next match Australia versus SVN Ukkolli versus Talasani C versus SNK Kelaginakeri. ನಾಲ್ಕನೇ ಪಂದ್ಯಾಟ ಮಹಾವಿಷ್ಣು ಕಂಡೋಡಿ ವರ್ಸಸ್ ಸೋಮೇಶ್ವರ ಬೆಳಗಾವಿ ಬಿ. ಈ ತಂಡಗಳು ಕೂಡ ರೆಡಿ ಆಗಿರಬೇಕು. 4-2, 4-2.
ಯಾ.
5-2. ಸಂತೋಷ್, ಸುಖವಾದ ಟ್ಯಾಕಲ್ ಕೂಡ. 6-2. ಸರ್, ದಯಮಾಡಿ ಲ್ಯಾಂಡ್ ನೀರ್ ಕೊಡಬಾರ್ದು ಬ್ರದರ್, ನೀರ್ ಮಾತ್ರ ಕೊಡಬಾರ್ದು ದಯಮಾಡಿ. ಈಗಾಗಲೇ ಐದನೇ ದಾಳಿ ಲಾಸ್ಟ್ ದಾಳಿ ಆಗಿರ್ತದೆ.